ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ, ಇವತ್ತು ನಮ್ಮ ಮನೇಲಿ ಗಣಪತಿ ಪೂಜೆ ಮಾಡೋದು ಹೇಗೆ ಅಂತ ನೋಡೋಣ. ನಿನ್ನೆ ಗೌರಿ ಪೂಜೆ ಎಲ್ಲ ಆಯಿತು, ಇವತ್ತು ಗಣಪತಿ ಪೂಜೆ ಮಾಡ್ತಾ ಇದ್ದೀವಿ. ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ ಅಂದರೆ, ಒಂದು ಸೇರು ಅಕ್ಕಿ ಇಟ್ಬಿಟ್ಟು ಅದರ ಮೇಲೆ ಗಣಪತಿನ ಇಟ್ಬಿಟ್ಟು ಪಕ್ಕದಲ್ಲಿ ಬುಕ್ಸು, ಪೆನ್ನು ಮತ್ತು ಮಚ್ಚು, ಕತ್ತಿ ಇದನ್ನು ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಈಗ ನಮ್ಮಲ್ಲಿ ದೇವರಿಗೆ ನೈವೇದ್ಯ ಎಲ್ಲ ಆಗಿದೆ. ಉದ್ದಿನ ಕಡುಬು, ಮೊಸರನ್ನ, ಕೋಸಂಬರಿ, ಹಣ್ಣು, ತುಪ್ಪ, ಒಬ್ಬಟ್ಟು ಎಲ್ಲ ಆಗಿದೆ. ದೇವರಿಗೆ ಎಲ್ಲ ನೈವೇದ್ಯ ಆಗಿದೆ. ಇವಾಗ ಚೌತಿಕಾಯಿನ ಹೊಡಿಬೇಕು. ಟೈಮಿಂಗ್ಸ್ ನೋಡಿ ಹೊಡಿಬೇಕಲ್ಲ. ಸೊ ಆಲ್ಮೋಸ್ಟ್ ಪೂಜೆ ನೈವೇದ್ಯ ಎಲ್ಲ ಆಯಿತು. ಚೌತಿಕಾಯಿ ಒಂದು ಹೊಡಿಬೇಕಾಗಿತ್ತು. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟು ನಮ್ಮ ಪಯಣ ಹಬ್ಬ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿ ಊರು ಅಂದರೆ ನಮ್ಮಮ್ಮನ ತವ್ರ ಮನೆ. ಅದು ಚಿಕ್ಕಮಂಗ್ಳೂರು ಹತ್ರ ಇರುವಂಥ ಮುಗುಳುವಳ್ಳಿ ಅಂತ. ಅಲ್ಲಿ ಹೋಗ್ಬಿಟ್ಟು ಗೌರಿ ಗಣಪತಿ ನೋಡ್ಕೊಬರೋಣ ಅಂತ ನೋಡಿ ದೇವಸ್ಥಾನಕ್ಕೆ ಬಂದ್ವಿ. ಗಣಪತಿ ದೇವಸ್ಥಾನಕ್ಕೆ ಬಂದುಬಿಟ್ಟು ಅಲ್ಲಿ ಮಂಗಳಾರತಿ ಎಲ್ಲ ಮಾಡಿಸ್ಕೊತ ಇದ್ದೀವಿ. ನೆಕ್ಸ್ಟು ಗೌರಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಬಂಗಾರ ಮಾಡೋಕ್ಕೆ ಅಂತ ಕೊಟ್ಟಿದ್ದರು. ಬಂಗಾರ ಅಂದರೆ ನಾವು 500 ರೂಪಾಯಿ ಕೊಟ್ಟು ಚೀಟಿ ಬರ್ಸ್ಕೊಂಡ್ರೆ ನಮಗೆ ಮಡ್ಲಕ್ಕಿ ಎಲ್ಲ ಕೊಡ್ತಾರೆ. ಗೌರಮ್ಮನ ಪೂಜೆ ಮಾಡಿಬಿಟ್ಟು ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಗೌರಮ್ಮ ಬರ್ಬೇಕಾದ್ರೆ ಖುಷಿಯಿಂದ ಬರ್ತಾಳೆ, ಹೋಗ್ಬೇಕಾದ್ರೆ ಅಳ್ತಾ ಹೋಗ್ತಿರ್ತಾಳೆ. ಏಕೆ ಅಂದರೆ ಖುಷಿಯಾಗಿ ತವ್ರ ಮನೆಗೆ ಬಂದು ಎಲ್ಲ ಇದ್ರವರು ಪೂಜೆ ಮಾಡ್ತಾರಲ್ಲ, ಅದು ನಾನ್ ವೆಜ್ಜು ಅದೆಲ್ಲ ತಿನ್ಕೊಂಡು ಹೋಗಿರ್ತಾಳೆ. ಅಲ್ಲಿ ಮೇಲೆ ಹೋಗ್ಬಿಟ್ಟು ಅವರು ದಂಡಿಸ್ತಾರಂತೆ, ಅದಕ್ಕೋಸ್ಕರ ಅಳ್ಕೊಂಡು ಹೋಗ್ತಾಳೆ ಗೌರಮ್ಮ ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ರು ನಾವು ಚಿಕ್ಕವರಿದ್ದಾಗ. ಇಲ್ಲಿ ಬಂದರೆ ಈ ದೇವರಿಗೆ ನಿಮ್ಮದೇನೇ ಕಷ್ಟ ಇದ್ದರೂ ಕೇಳಿಕೊಂಡ್ರೂ ಸಹ ಎಲ್ಲ ಒಳ್ಳೆಯದಾಗುತ್ತೆ. ಮತ್ತು ಮಕ್ಕಳಿಲ್ದವರು ತುಂಬ ಜನನೇ ಬರ್ತಾರೆ ಇಲ್ಲಿಗೆ. ಮಕ್ಕಳಿಲ್ದವರು ಮತ್ತು ಸಂತಾನ ಭಾಗ್ಯ ಆಗಿದೆ ತುಂಬ ಜನಕ್ಕೆ. ಅವರೆಲ್ಲ ಬಂದುಬಿಟ್ಟು ವರ್ಷ ವರ್ಷ ಬಂಗಾರ ಅಂತ ಕೊಡ್ತಾ ಇರ್ತಾರೆ. ಅವ್ರ ಹರಕೆ ಎಲ್ಲ ತೀರಿಸ್ಕೊಂಡ್ಬಿಟ್ಟು ಹೋಗ್ತಾರೆ. ಈ ದೇವರು ಒಂದು ತಿಂಗಳು ಇರುತ್ತೆ. ಇಲ್ಲಿ 3 ದಿನಕ್ಕೊಂದ್ಸಲ ಬಂಗಾರ ಅಂತ ಮಾಡ್ತಾರೆ. ನೋಡಿ, ಇದೆ ಗೌರಮ್ಮ. ಈ ದೇವ್ರನ್ನ ಇಟ್ಗಳಿಂದ ಮಾಡಿರ್ತಾರೆ ಅಂತ ಹೇಳ್ತಾರೆ. ನೋಡಿ, ಈ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ಳೋಣ. ನೀವ್ಯಾರು ಈ ಗೌರಿ ಹಬ್ಬದ ಟೈಮಲ್ಲಿ ಚಿಕ್ಕಮಂಗ್ಳೂರು ಸೈಡ್ ಬಂದರೆ ಮರಿದಲೆ ಈ ದೇವಸ್ಥಾನಕ್ಕೆ ಬಂದೋಗಿ. ತುಂಬಾ ಶಕ್ತಿ ದೇವತೆ, ನೀವು ಅಂದ್ಕೊಂಡಿದ್ದೆಲ್ಲ ಈಡೇರಿಸ್ತಾಳೆ ಆ ತಾಯಿ. ನಮ್ಮಮ್ಮನ ತವ್ರ ಮನೆ ಇದೇ ಆಗಿರೋದ್ರಿಂದ ನಾವು ವರ್ಷ ವರ್ಷವೂ ಬರ್ತೀವಿ. ಜಾತ್ರೆ ಟೈಮಲ್ಲಿ ಬರ್ತಾಯಿದ್ವಿ. ಬಟ್ ಈ ಟೈಮಲ್ಲಿ ಜಾತ್ರೆ ಟೈಮಲ್ಲಿ ನನ್ನ ಮಗನಿಗೆ ಎಕ್ಸಾಮ್ ಇರುತ್ತೆ. ಸೊ ನಾವು ಫಸ್ಟೇ ಬಂದುಬಿಟ್ಟು ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಹೋಗ್ತಾಯಿದ್ದೀವಿ.
ಹಾಗೆ ನಮ್ಮಮ್ಮ ಹರಕೆ ಮಾಡ್ಕೊಂಡಿದ್ರಂತೆ, ಸೊ ಬಂಗಾರ ಕೊಟ್ಟು ಅದನ್ನು ಈಡೇರಿಸ್ತಿದ್ದಾರೆ. ನೋಡಿ, ಆ ತಾಯಿ ಮುಖ ನೋಡೋಕ್ಕೆ ಅದೇನು ಕಳೆಯಲ್ಲ, ಏನೋ ಒಂಥರ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ನಿಮಗೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ಅಷ್ಟು ಒಂಥರ ಪಾಸಿಟಿವ್ ವೈಬ್ಸ್ ಬರ್ತಾ ಇರುತ್ತೆ ಆ ದೇವಸ್ಥಾನದೊಳಗಡೆ. ನೋಡಿ ಒಂದ್ಸಲ ನೀವೇ, ಆ ತಾಯಿ ಕಳೆನೇ ಒಂದು ಖುಷಿ ತರುತ್ತೆ ನಮ್ಮ ಮುಖದಲ್ಲಿ. ಸೆಪ್ಟೆಂಬರ್ 24, 25ಕ್ಕೆ ಜಾತ್ರೆ ಮಹೋತ್ಸವ ಇದೆ. ಹೋಗಿ ಒಂದು ಸಲ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಅದ್ಧೂರಿಯಿಂದ ಮಾಡ್ತಾರೆ. ನಾವು ಹೇಗೆ ತವ್ರ ಮನೆಗೆ ಹೋಗ್ಬೇಕಾದ್ರೆ ಖುಷಿಯಿಂದ ಹೋಗ್ತಾಯಿದ್ದೀವಿ, ಅದೇ ಥರ ತಾಯಿ ಖುಷಿಯಾಗಿ ಹೋಗ್ತಾಳೆ. ಹೋಗ್ಬೇಕಾದ್ರೆ ಕಣ್ಣೀರಿಡ್ತಾ ಹೋಗ್ತಾಳೆ.